Hi friends, very good evening. ಇವತ್ತು ನಮ್ಮ ಮದುವೆಯಾದ ವಾರ್ಷಿಕೋತ್ಸವ, ಇಪ್ಪತ್ತ್ಮೂರನೇ ವರ್ಷದ ಆ್ಯನಿವರ್ಸರಿ. ಹಾಗಾಗಿ ಮನೆಯಲ್ಲಿ ಸಿಂಪಲ್ಲಾಗಿ ಕೇಕನ್ನು ಕಟ್ ಮಾಡಿದ್ವಿ ಸ್ನೇಹಿತರೆ. ನಾನು ನಿಮ್ಮ ಫ್ಯಾಮಿಲಿ ಅಂದ ತಕ್ಷಣ, ನೀವು ನಮ್ಮ ಒಂದು ಯೂಟ್ಯೂಬ್ ಫ್ಯಾಮಿಲಿ ಅಂದ ತಕ್ಷಣ ಪ್ರತಿಯೊಂದನ್ನು ಶೇರ್ ಮಾಡಬೇಕು ಅಂತ ಫೀಲಿಂಗಲ್ಲಿ ಈ ಥರದ ಒಂದು ಕೆಲವೊಂದಿಷ್ಟು ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಡಿಟೇಲಾಗಿ ತೋರಿಸೋದಕ್ಕೆ ನನಗೆ ಟೈಮ್ ಇರಲಿಲ್ಲ, ಕಾರಣ ಇಷ್ಟೇ, ಮನೆಯಲ್ಲಿ ಸಾಕಷ್ಟು ಕೆಲಸಗಳಿದ್ವು. ಮನೆಯಲ್ಲಿ ಕೇಕ್ ಕಟ್ ಮಾಡಿದ ಮೇಲೆ ಕಾಮನ್ನಾಗಿ ಹೋಟೆಲ್ ಊಟಕ್ಕೆ ಬಂದ್ವಿ. ಇದು ವೆನ್ಸ್ಡೇ, ಇಪ್ಪತ್ತ್ಮೂರನೇ ವರ್ಷದ ನಮ್ಮ ಮದುವೆ ವಾರ್ಷಿಕೋತ್ಸವ. ಯಾರೆಲ್ಲ ನನ್ನ ಒಂದು ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ವಾಟ್ಸಪ್ ಮುಖಾಂತರ ವಿಶ್ ಮಾಡಿದ ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋ ಮುಖಾಂತರ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ತಮ್ಮೆಲ್ಲರ ಒಂದು ಸಪೋರ್ಟ್ ಸದಾ ನನಗೆ ಬೇಕು. ಹಾಗಾಗಿ ಇವತ್ತು ಬುಧವಾರ ರಾತ್ರಿ ಆಲ್ರೆಡಿ ಹತ್ತು ಗಂಟೆ ಆಗ್ಲಿಕ್ಕೆ ಬಂದಿತ್ತು. ಬೆಳಗ್ಗೆ ಮಾರ್ಗಶಿರ ಮಾಸದ ನಂದು ಎರಡನೇ ಗುರುವಾರ ಪೂಜೆ, ಅದನ್ನು ಕೂಡ ಮನೆಯಲ್ಲಿ ಎಲ್ಲ ಜನ ಇರೋದರಿಂದ ಡಿಟೇಲಾಗಿ ವಿಡಿಯೋನ ತಮ್ಮ ಜೊತೆ ಶೇರ್ ಮಾಡೋಕ್ಕಾಗಲಿಲ್ಲ, ಬಿಡೋದಕ್ಕೂ ಆಗೋದಿಲ್ಲ ತಮ್ಮೆಲ್ಲರನ್ನು.
ಅದನ್ನ ಮಕ ಸಂಸ್ಥದಲ್ಲ.
ಹಾಗಾಗಿ ಕೆಲವೊಂದಿಷ್ಟು ವಿಡಿಯೋಗಳ ತುಣುಕುಗಳನ್ನು ತೋರಿಸ್ತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ಪೂಜೆ. ತಮ್ಮೆಲ್ಲರಿಗೂ ಶುಭೋದಯದೊಂದಿಗೆ welcome ಮಾಡ್ತಾ ಈ ಒಂದು ದೇವಿಯ ಆಶೀರ್ವಾದ ನನ್ನ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಪ್ರತಿಯೊಬ್ಬ ವ್ಯೂವರ್ಸಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಕಂಟಿನ್ಯೂ ಮಾಡಬೇಕು ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದೆ ಸ್ನೇಹಿತರೆ, ಬಟ್ ಆಗಲಿಲ್ಲ. ಹಾಗಾಗಿ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ.